ಹುಲಸೂರು ಬಂದ್ ಯಶಸ್ವಿ, ಪಟ್ಟಣ ಪಂಚಾಯಿತಿ ಮೇಲ್ದರ್ಜೆಗೇರಿಸಿ ಎಂದು ನಡೆದ ಪ್ರತಿಭಟನೆ. ಚಳಿಗಾಲದ ಅಧಿವೇಶನಕ್ಕೂ ಮೊದಲು ಪಟ್ಟಣ ಪಂಚಾಯಿತಿಯಾಗಿ ಮೇಲ್ದರ್ಜೆಗೇರಿಸದೇ ಇದ್ದಲ್ಲಿ ಪೌರಾಡಳಿತ ಸಚಿವರ ಕಚೇರಿಗೆ ಮುತ್ತಿಗೆ ಹಾಕಿ ಉಗ್ರ ಹೋರಾಟ ಮಾಡಲಾಗುವುದು. ಪೂಜ್ಯ ಡಾಕ್ಟರ್ ಶಿವಾನಂದ ಸ್ವಾಮಿಗಳು, ಹುಲಸೂರು. ಜಿಲ್ಲಾಧಿಕಾರಿಗಳ ಪರವಾಗಿ ಪ್ರೊಬೇಷನರಿ ಐಎಎಸ್ ಅಧಿಕಾರಿ ರಮ್ಯಾ ಅವರಿಗೆ ಮನವಿ ಪತ್ರ ಸಲ್ಲಿಕೆ. ಹುಲಸೂರು ಗ್ರಾಮ ಪಂಚಾಯಿತಿಯನ್ನು ಪಟ್ಟಣ ಪಂಚಾಯಿತಿಯನ್ನಾಗಿ ಮೇಲ್ದರ್ಜೆಗೇರಿಸುವಂತೆ ಒತ್ತಾಯಿಸಿ ಸ್ಥಳೀಯ ಯುವಕರು ಹಾಗೂ ಗ್ರಾಮಸ್ಥರ ಒಕ್ಕೂಟದ ಮೂಲಕ ಬುಧವಾರ ಸ್ವಯಂ ಪ್ರೇರಿತ ಅಂಗಡಿ ಮುಂಗಟ್ಟುಗಳು ಬಂದ್ ಮಾಡಿ ಬೃಹತ್ ಪ್ರತಿಭಟನೆ ಹುಲಸೂರು ಗ್ರಾಮದಲ್ಲಿ ನಡೆಸಲಾಯಿತು. ಪ್ರತಿಭಟನೆ ಉದ್ದೇಶಿಸಿ ಮಾತನಾಡಿದ ಹುಲಸೂರಿನ ಪೂಜ್ಯ ಡಾಕ್ಟರ್ ಶಿವಾನಂದ ಸ್ವಾಮೀಜಿಯವರು ಮಾತನಾಡಿ, ಜಿಲ್ಲೆಯು ಹುಲಸೂರು ಗ್ರಾಮ ಪಂಚಾಯಿತಿ ಈ ಹಿಂದೆ 2008ಕ್ಕಿಂತ ಮೊದಲು ಹುಲಸೂರು ವಿಧಾನಸಭಾ ಕ್ಷೇತ್ರವಾಗಿದ್ದು, ನಿರಂತರ ಹೋರಾಟದ ಮೂಲಕ 2018ರಲ್ಲಿ ಹುಲಸೂರು ತಾಲೂಕು ಕೇಂದ್ರವಾಗಿ ಘೋಷಣೆಗೊಂಡರೂ ಕೂಡ ಈ ಭಾಗದಲ್ಲಿ ಪ್ರಚಂಡವಾಗಿ ನಗರೀಕರಣ, ವ್ಯಾಪಾರೀಕರಣ ಮತ್ತು ಜನಸಂಚಾರವು ಹೆಚ್ಚುತ್ತಿದೆ. ಇದೀಗ ಗ್ರಾಮ ಪಂಚಾಯಿತಿಯಾಗಿ ಉಳಿಯುವುದು ಈ ಪ್ರದೇಶದ ವಿಸ್ತರಣೆ ಹಾಗೂ ಸಾರ್ವಜನಿಕ ಸೇವೆಗಳ ಬೇಡಿಕೆಯನ್ನು ಪೂರೈಸಲು ಗ್ರಾಮ ಪಂಚಾಯಿತಿ ಪರ್ಯಾಯವಾಗಿಲ್ಲ. ಹೀಗಾಗಿ ಚಳಿಗಾಲದ ಅಧಿವೇಶನಕ್ಕೂ ಮೊದಲು ಪಟ್ಟಣ ಪಂಚಾಯಿತಿಯಾಗಿ ಮೇಲ್ದರ್ಜೆಗೇರಿಸದೇ ಇದ್ದಲ್ಲಿ ಪೌರಾಡಳಿತ ಸಚಿವರ ಕಚೇರಿಗೆ ಮುತ್ತಿಗೆ ಹಾಕಿ ಉಗ್ರ ಹೋರಾಟ ಮಾಡಲಾಗುವುದು ಎಂದರು. ಹೋರಾಟವನ್ನು ಉದ್ದೇಶಿಸಿ ಹುಲಸೂರು ತಾಲೂಕು ಹೋರಾಟ ಸಮಿತಿ ಸಂಚಾಲಕ ಎಂಜಿ ರಾಜೋಳೆ, ಮಾಜಿ ಜಿಲ್ಲಾ ಪಂಚಾಯತ್ ಅಧ್ಯಕ್ಷರಾದ ಅನಿಲ್ ಭುಸಾರೆ, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ಮಲ್ಲಪ್ಪ ಧವಲೆ, ಸುಧೀರ್ ಕಡಾದಿ, ರೂಪಾವತಿ ಜಾಧವ್, ಸೂರ್ಯಕಾಂತ್ ಚಿಲ್ಲಾಬಟ್ಟೆ, ಶ್ರೀಮಂತರಾವ್ ಜಾನ್ಬಾ, ನಾಗೇಶ್ ಮೇತ್ರೆ, ರಾಜ್ಕುಮಾರ್ ತೊಂಡರೆ ಹಾಗೂ ಇತರರು ಈ ಸಂದರ್ಭದಲ್ಲಿ ಮಾತನಾಡಿದರು. ಬಳಿಕ ಜಿಲ್ಲಾಧಿಕಾರಿ ಪರವಾಗಿ ಮನವಿ ಪತ್ರ ಪಡೆದು ಮಾತನಾಡಿದ ಪ್ರೊಬೇಷನರಿ ಐಎಎಸ್ ಅಧಿಕಾರಿ ರಮ್ಯಾ ಅವರು, ಈಗಾಗಲೇ ಹುಲಸೂರು ಗ್ರಾಮ ಪಂಚಾಯತನ್ನು ಪಟ್ಟಣ ಪಂಚಾಯಿತಿಯಾಗಿ ಮೇಲ್ದರ್ಜೆಗೇರಿಸುವ ನಿಟ್ಟಿನಲ್ಲಿ ತಮ್ಮ ಬೇಡಿಕೆಗಳು ಸರ್ಕಾರದ ಗಮನಕ್ಕೆ ತರಲಾಗುವುದು ಎಂದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ದೀಪಾರಾಣಿ ಭೋಸ್ಲೆ, ಗ್ರಾಮ ಪಂಚಾಯತ್ ಉಪಾಧ್ಯಕ್ಷ ಮೀರಾಬಾಯಿ ರಣಜಿತ್ ಗಾಯಕ್ವಾಡ್, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯೆ ಶಾಲುಬಾಯಿ ಬನ್ಸೋಡೆ, ತಹಸೀಲ್ದಾರ್ ಶಿವಾನಂದ್ ಮೇತ್ರೆ, ತಾಲೂಕು ಪಂಚಾಯತ್ ಇಒ ಮಹಾದೇವ್ ಜಮ್ಮು, ಸಿಪಿಐ ಅಲಿಸಾ, ಪಿಎಸ್ಐ ಶಿವಪ್ಪ ಮೇಟಿ, ಪ್ರವೀಣ್ ಕಡಾದಿ, ಚಂದ್ರಕಾಂತ್ ದೇಟ್ನೆ, ಅರವಿಂದ್ ಹರ್ಪಲೆ, ಸುನಿಲ್ ಕುಮಾರ್ ಕಾಡದಿ, ಮಹಾದೇವ್ ಕೌಟೆ, ಸಿರ್ಸೆಲ್ ಹರ್ಕುಡೆ, ಭಾಗವತ್ ಜಾನ್ಬಾ, ಲವಿ ಧರ್ಮಣೆ, ಕೇದಾರ್ ಭೋಪ್ಳೆ, ಸಂತೋಷ್ ಗಾಯಕ್ವಾಡ್, ಜಗದೀಶ್ ದೇಟ್ನೆ, ಯಾಸ್ಮಿನ್ ಪಟೇಲ್, ಸಿದ್ದು ಪರ್ಸೆಟೆ, ಗೋವಿಂದ್ ಹಂದಿಕರೆ, ಸಿರ್ಸೆಲ್ ಹಾರ್ಕೊಡೆ, ವೀರೇಶ್ ವಡ್ಡೆ ಸೇರಿ ಗ್ರಾಮದ ನೂರಾರು ಹೋರಾಟಗಾರರು, ಯುವಕರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ಪ್ರತಿಭಟನೆ ಪ್ರಾರಂಭವಾಗುವುದಕ್ಕೂ ಮುಂಚೆ ಅಂಗಡಿ ಮುಂಗಟ್ಟುಗಳು ಸ್ವಯಂ ಪ್ರೇರಿತರಾಗಿ ವ್ಯಾಪಾರಸ್ಥರು ಬಂದ್ ಮಾಡುವ ಮೂಲಕ ಹಾಗೂ ಗ್ರಾಮದ ಇತರ ಸಂಘಟನೆಗಳ ಬೆಂಬಲದೊಂದಿಗೆ ಮೆರವಣಿಗೆ ಬೆಳಗ್ಗೆ ಆರಂಭಗೊಂಡು ಪ್ರತಿಭಟನೆ ಪಟ್ಟಣದ ಅಲ್ಲಮಪ್ರಭುಗಳ ಶೂನ್ಯಪೀಠ ಅನುಭವ ಮಂಟಪ ಪರಿಸರದಿಂದ ಆರಂಭಗೊಂಡು ಪ್ರತಿಭಟನೆಯು ಲಕ್ಷ್ಮೀ ವೃತ್ತ, ಗಾಂಧಿ ವೃತ್ತ, ಸಂತ ರಘುನಾಥ್ ಮಹಾರಾಜ್ ಸಂಸ್ಥಾನ ಮಠದ ಮುಂಭಾಗದಿಂದ ಭಾಲ್ಕಿ ಬಸವ ಕಲ್ಯಾಣ್ ಮುಖ್ಯ ರಸ್ತೆಯ ಮೂಲಕ ತಾಲೂಕು ದಂಡಾಧಿಕಾರಿ ಕಚೇರಿಯ ಬಳಿ ಪ್ರತಿಭಟನೆ ನಡೆಯಿತು. ಹೋರಾಟದಲ್ಲಿ ಅಂಗಡಿ ಮುಂಗಟ್ಟುಗಳು ಬಂದ್ ಮಾಡಿ ವ್ಯಾಪಾರಸ್ಥರು ಸ್ವಯಂ ಪ್ರೇರಿತರಾಗಿ ಬಂದ್ ಮಾಡುವ ಮೂಲಕ ಹೋರಾಟದಲ್ಲಿ ಭಾಗಿಯಾಗಿ ಬೆಂಬಲ ಸೂಚಿಸಿರುವುದು ವಿಶೇಷವಾಗಿ ಕಂಡುಬಂದಿತ್ತು. ಹೋರಾಟದ ಉದ್ದಕ್ಕೂ ಭಾರತ್ ಮಾತಾ ಕಿ ಜೈ, ಆಗಲೇಬೇಕು ಆಗಲೇಬೇಕು, ಹುಲಸೂರು ಗ್ರಾಮ ಪಂಚಾಯತಿ ಪಟ್ಟಣ ಪಂಚಾಯತಿ ಆಗಲೇಬೇಕು, ಸರ್ಕಾರದ ವಿರುದ್ಧ ಧಿಕ್ಕಾರ ಕೂಗು ಕೇಳಿಬಂದವು. ಇಂದಿನ ಪ್ರತಿಭಟನೆಗೆ ಗ್ರಾಮ ಪಂಚಾಯಿತಿಯೊಂದಿಗೆ ತಾಲೂಕು ಛಾಯಾಗ್ರಾಹಕರ ಸಂಘ, ಟೋಕರಿ ಕೋಳಿ ಸಮಾಜ, ಹರಳಯ್ಯ ಸಮಾಜ, ದೇವರ ದಾಸಿಮಯ್ಯ ಜೀರ್ಣೋದ್ಧಾರ ಸಂಘಟನೆಗಳು ಪ್ರತಿಭಟನೆಗೆ ಬೆಂಬಲಿಸಿ ಮನವಿ ಪತ್ರಗಳು ಸಲ್ಲಿಸಿದರು. ಈ ವೇಳೆ ಪಟ್ಟಣದಲ್ಲಿ ಸಾರ್ವಜನಿಕರಿಗೆ ತೊಂದರೆ ಹಾಗೂ ಹೋರಾಟದಲ್ಲಿ ಗೊಂದಲ ಉಂಟಾಗಬಾರದು ಎಂಬ ಉದ್ದೇಶದಿಂದ Basavakalyan CPI Alisab, PSI Shivappa Meti, PSI Jayashree ಅವರ ನೇತೃತ್ವದಲ್ಲಿ ಪೊಲೀಸ್ ಸಿಬ್ಬಂದಿಗಳ ಜೊತೆಗೆ ಬಿಗಿ ಪೊಲೀಸ್ ಬಂದೋಬಸ್ತ್ ಮಾಡಲಾಗಿತ್ತು.
ಪಟ್ಟಣ ಪಂಚಾಯತಿ ಆಗಿಲ್ಲ. ಅದ್ರ ಜೊತೆಯಲ್ಲಿ ನಮ್ಮ ಹುಲಸೂರು ತಾಲೂಕದ ಜೊತೆಯಲ್ಲಿ ಸರ್ಕಾರದವರು ತಾಲೂಕಾ ಕಚೇರಿಯನ್ನು ಮಾಡಿದ್ದಾರೆ. ಆಮೇಲೆ ತಾಲೂಕಾ ಪಂಚಾಯತಿ ಕಚೇರಿ ಕೂಡ ನಮ್ಮ ಊರಲ್ಲಿ ಅದ. ಇಷ್ಟೆಲ್ಲ ಇದ್ರೂ ಕೂಡ ಏನು ಕೇಳಿದಾಗ ನಮ್ಮೂರ ಕಡೆ ನಮ್ಮ ತಾಲೂಕಿನ ಬಗ್ಗೆ ಸರ್ಕಾರದವರು ನಿರ್ಲಕ್ಷ್ಯ ವಹಿಸಿ ಇಲ್ಲಿವರೆಗೆ ಇಲ್ಲಿ ಯಾವುದೇ ಒಂದು ಸವಲತ್ತುಗಳನ್ನು ಮಾಡಿಲ್ಲ. ಇಲ್ಲಿರ್ತಕ್ಕಂಥ ಎಲ್ಲ ನಾಗರಿಕರ ಮತ್ತು ನಮ್ಮೆಲ್ಲರ ಬೇಡಿಕೆ ಏನಂದ್ರೆ ಒಂದೇ ಒಂದು, ತೀವ್ರವಾಗಿ ಏನಾಗಬೇಕಂದ್ರೆ ಒಂದು ಕೆಲವೊಂದು ದಿನದಲ್ಲಿ, ಬಹಳ ಲೇಟ್ ಅಲ್ಲ, ಕೆಲವೊಂದು ದಿನದಲ್ಲಿ ನಮ್ಮದು ಪಟ್ಟಣ ಪಂಚಾಯತಿ ಆಗಬೇಕು ಮೇಡಮ್ ಅವರೇ. ಅದಕ್ಕಾಗಿ ನೀವು ಸರ್ಕಾರಕ್ಕೆ ಏನು ಮಾಡಬೇಕು, ನೀವು ತಿಳಿಸ್ಬೇಕು. ಅಷ್ಟೇ ಅಲ್ಲದೆ ಇನ್ನು ಮುಂದೆ ವಿಧಾನಸೌಧ ಬೆಂಗಳೂರಲ್ಲಿ ನಡೀತದಲ್ಲ, ಅದರೊಳಗಾಗಿ ಏನಾಗಬೇಕು, ಆರ್ಡರ್ ಆಗಬೇಕು. ಚಳಿಗಾಲದ ಅಧಿವೇಶನ ನಡೀತದಲ್ಲ, ಬೆಳಗಾವದಲ್ಲಿ ನಡೀತಕ್ಕಂಥ ಚಳಿಗಾಲದ ಅಧಿವೇಶನಕ್ಕಿಂತ ಪೂರ್ವದಲ್ಲಿ ಇಲ್ಲಿ ಏನಾಗಬೇಕಂದ್ರೆ ಇದು ಆರ್ಡರ್ ಆಗಬೇಕು. ಅಕಸ್ಮಾತ್ ಆರ್ಡರ್ ಆಗ್ಲಿಲ್ಲ ಅಂದ್ರೆ ನಾವು ಏನ್ ಮಾಡ್ತೀವಿ ಅಂದ್ರೆ NH 572ನೇ ನಂಬರ್ ಅದ, 752ನೇ ನಂಬರ್ ಅದ. ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತಿದ್ದೇವೆ. ಸ್ವತಃ ಏನ್ ಮಾಡ್ತೀವಿ ಅಂದ್ರೆ ಎಲ್ಲ ಭಕ್ತರನ್ನು ಕರ್ಕೊಂಡು ನಾನೇ ಹೋರಾಟಕ್ಕೆ ಏನ್ ಮಾಡ್ತೀವಿ ಅಂದ್ರೆ ನಾನು ಸಜ್ಜ ಅಂತ ಹೇಳ್ತಕ್ಕಂಥ.
ವಿಚಾರಗಳನ್ನು ತಮ್ಮ ಮುಂದೆ ಇಟ್ಟುಕೊಂಡು ಆದಷ್ಟು ಎಂತ, ಯಾಕಂದ್ರೆ ತಾಲೂಕಾಗಿದೆ ಈಗಾಗಲೇ. ತಾಲೂಕ ಅಂತ ಕೇಳಿದಾಗ ತಾಲೂಕಾ ವಿಧಾನ ಇದು ಪ್ರಜಾಸೌಧ ಆಗಬೇಕು, ಮಿನಿ ವಿಧಾನಸೌಧ ಆಗಬೇಕು. ಈಗಾಗಲೇ ಅಂತ ಕೇಳಿದ ಭೂಮಿ ಪೂಜೆ ಆಗಬೇಕು, ಅದನ್ನೂ ಆಗಿಲ್ಲ. ಈಗಾಗಲೇ ಅಂತ ಕೇಳಿ ನಮ್ಮಲ್ಲಿ ಎಲ್ಲ ಆಫೀಸ್ಗಳದಾವು. ನಮ್ಮ ತಾಲೂಕಿಗೆ ಏನಾಗಬೇಕಂದ್ರೆ ಬೇರೆ ತಾಲೂಕಿಗೆ ಎಲ್ಲ ಇವತ್ತು ಕಮಲ್ನಾರ್ ತಾಲೂಕು ತೆಗೆದುಕೊಳ್ಳ್ರಿ, ಸಿರುಗುಪ್ಪ ತಾಲೂಕು ತೆಗೆದುಕೊಳ್ಳ್ರಿ. ಸಿರುಗುಪ್ಪ ತಾಲೂಕದಲ್ಲಿ ಈಗಾಗಲೇ ಎಲ್ಲ ಆಫೀಸ್ಗಳಾಗ್ಯಾವ. ಆಮೇಲೆ ಕಮಲ್ನಾರ್ ತಾಲೂಕು ಈಗಾಗಲೇ ಕೋರ್ಟ್ ಚಾಲು ಆಗಿದೆ. ಅಲ್ಲಿ ವರ್ಷ ಎರಡು ವಾರಕ್ಕೊಮ್ಮೆ ಎರಡು ಸಲ ಕೋರ್ಟ್ ಅದ. ಆದ್ರೆ ನಮ್ಮ ತಾಲೂಕಿದ್ರು ಕೂಡ ಏನಾಗಿದೆ ಅಂದ್ರೆ ಇದಕ್ಕೆ ನಿರ್ಲಕ್ಷ್ಯ ಮಾಡಿ ಇಲ್ಲಿವರೆಗೆ ಏನೂ ಆಗಿಲ್ಲ. ಅದಕ್ಕಾಗಿ ಸರ್ಕಾರದಲ್ಲಿ ತಮ್ಮಲ್ಲಿ ನಾವು ಸನ್ಮಾನ್ಯ ಉಸ್ತುವಾರಿ ಮಂತ್ರಿಗಳಲ್ಲಿ ರಹೀಂ ಖಾನ್ರೆ ಎಲ್ಲರಲ್ಲಿ ವಿನಂತಿ ಅಂದರೆ ಬೇಡ್ಕೊಳ್ಳೋದೇನೆಂದ್ರೆ, ನಮ್ಮ ಹೋರಾಟಕ್ಕೆ ನೀವು ಏನು ಮಾಡ್ಬೇಕಂದ್ರೆ ನೀವು ಅದಕ್ಕೆ ಸ್ಪಂದಿಸಿ ಆದಷ್ಟು ಶೀಘ್ರವಾಗಿ ಏನಂತ ಕೇಳಿದಾಗ ಇನ್ನೊಂದು ಕೆಲವೊಂದು ದಿನದಲ್ಲಿ ಆರ್ಡರ್ ಕೊಟ್ಟದು ಮೇಲ್ದರ್ಜೆಗೆ ಪಟ್ಟಣ ಪಂಚಾಯತಿಯನ್ನು ಮಾಡ್ಬೇಕಂತ ಹೇಳಿ ಕಳಕಳಿಯಿಂದ ಕೇಳಿಕೊಂಡು ಈಗ ತಮ್ಮೆಲ್ಲರ ವತಿಯಿಂದ ಏನು ಮಾಡ್ತೇವೆ ಅಂದ್ರೆ, ಹುಲಸೂರು ಪಟ್ಟಣ ಪಂಚಾಯತ್ ಮೇಲ್ದರ್ಜೆಗೇರಿಸಲು ಇರುವ ಮುಖ್ಯ ಕಾರಣ ಕೆಳಗಿನಂತಿವೆ. ಜನಸಂಖ್ಯೆ 20,000 ಅದ ರೀ ಮೇಡಮ್ ಅವರೇ. ಆದರೆ ಮತ್ತು ಅದರಲ್ಲಿ ಜಿಲ್ಲೆಯ ಅತಿ ದೊಡ್ಡ 34 ಸದಸ್ಯರ ಗ್ರಾಮ ಪಂಚಾಯತಿ ಅದ.
50 ವರ್ಷ MLA constituency ಇತ್ತು.
ಆಮೇಲೆ ವ್ಯಾಪ್ತಿ ಮತ್ತು ಪ್ರದೇಶಿಕ ವಿಸ್ತರಣೆ ಅಂತ ಕೇಳಿದಾಗ 40,000 ಚದರ ಕಿಲೋಮೀಟರ್ ಅಂತ ಕೇಳಿದಾಗ 40 ಚದರ ಕಿಲೋಮೀಟರ್ಗಿಂತ ಹೆಚ್ಚು ವ್ಯಾಪ್ತಿಯಲ್ಲಿ ಹೊಂದಿದ್ದು, ಮಹಾರಾಷ್ಟ್ರ ಹಾಗೂ ಕರ್ನಾಟಕ ರಾಜ್ಯದ ಗಡಿ ಭಾಗವಾಗಿದ್ದು, ಹತ್ತಿರದ 30-35 ಗ್ರಾಮಗಳು ಆಡಳಿತ, ಆರೋಗ್ಯ, ಶಿಕ್ಷಣ, ಮಾರುಕಟ್ಟೆ ಮತ್ತು ಸಾರಿಗೆಗಳ ಹುಲಸೂರು ಗ್ರಾಮ ಅವಲಂಬಿಸಿರುತ್ತೇವೆ. ಅಂದ್ರೆ ಸುತ್ತ ಹಳ್ಳಿಗಳು ಏನು ಮಾಡ್ಯಾರ ನಮ್ಮ ಹುಲಸೂರ ಪಟ್ಟಣ ಇದ್ರ ಮೇಲೆ ಅವಲಂಬಿದ್ದಾರೆ. ರಸ್ತೆ ಮತ್ತು ಸಾರಿಗೆ ಸೌಲಭ್ಯಗಳಾಗಬೇಕು. ತಾಲೂಕಾ ಕೇಂದ್ರದಿಂದ ಹೆಚ್ಚಾಗಿರುವ ಮೂಲ ಸೌಕರ್ಯಗಳ ಒತ್ತಡ ಹುಲಸೂರು ಇಲ್ಲಿ ಮತ್ತು ನಾಗರಿಕ ಸೌಲಭ್ಯಗಳು ಏನಾಗಬೇಕಂದ್ರೆ ಒಳಚರಂಡಿ ವ್ಯವಸ್ಥೆ, ಕುಡಿಯುವ ನೀರಿನ ಶುದ್ಧ ಶೋಧನೆ ಮತ್ತು ವಿಸ್ತರಣಾ ಜಾಲ, ಏನು ರಸ್ತೆ, ಬೆಳಕು ಮತ್ತು ಕೆಲಸ ವಿಲೇವಾರಿ, ನಗರ ಯೋಜನಾ ನಕ್ಷೆ. ಆಮೇಲೆ ಅಂತ ಕೇಳಿದ್ರೆ ಇಷ್ಟೆಲ್ಲ ಆದಮೇಲೆ ಇನ್ನು ಮೂಲ ಸೌಕರ್ಯಗಳು ಏನಾಗಬೇಕಂದ್ರೆ ತಾಲೂಕಾ ಕೇಂದ್ರಕ್ಕೆ ತಕ್ಕ ನಗರ ಅಭಿವೃದ್ಧಿ ಆಗಬೇಕು. ಆಮೇಲೆ ಉತ್ತಮ ಪೌರ ಸೇವೆಗಳಾಗಬೇಕು. ರಾಜ್ಯ ಕೇಂದ್ರ ಯೋಜನೆಗಳ ಅನುದಾನ, ಸಂಚಾರ ಮತ್ತು ವ್ಯಾಪಾರ ವೃದ್ಧಿ, ಸುತ್ತಮುತ್ತಲಿನ ಗ್ರಾಮಗಳ ಸಮಗ್ರ ಬೆಳವಣಿಗೆ ಎಲ್ಲರೂ ಸಾಧ್ಯವಾಗುತ್ತದೆ. ಇದಕ್ಕೆ ಸಂಬಂಧಪಟ್ಟ ಹುಲಸೂರು ಗ್ರಾಮ ಪಂಚಾಯತಿ ನಡವಳಿಯ ದಾಖಲಾತಿ ಇರುವ ಸಂಘಟನೆಗಳು ಮುಖಾಂತರ ರಾಜ್ಯ ಸರ್ಕಾರಕ್ಕೆ, ಪೌರಾಡಳಿತ ಸಚಿವರಿಗೆ, ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಹಾಗೂ ಜಿಲ್ಲಾಡಳಿತಕ್ಕೆ ಸಲ್ಲಿಸುವ ದಾಖಲಾತಿಗಳನ್ನು ಕೂಡ ದಾಖಲಿಸಿರುತ್ತೇವೆ. ಇಲ್ಲಿ ಏನೇನು ಎಲ್ಲರೂ ಸರ್ ಎಲ್ಲ ಕೊಡ್ತಾರೋ ಹೇಳಿ ಏನು.
Like sir, like. ಇನ್ನ ನಿಂದ್ರಿ, ಇನ್ನ ನಿಂದ್ರಿ.